ನಮಸ್ಕಾರ ಸ್ನೇಹಿತರೆ, ಈ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಹೇಳ್ತಾ, KAS update ಕುರಿತು ಏನು ಚರ್ಚೆ ಆಗ್ತಾಯಿದೆ, ಇವತ್ತಿನ ದಿನ ಏನು ಸಭೆ ಇದೆಯಲ್ಲ, ಆ ಸಭೆಯಲ್ಲಿ ಏನು ತೀರ್ಮಾನ ಆಗಬಹುದು ಅನ್ನೋದ್ರ ಕುರಿತು ಸ್ವಲ್ಪ ನಿಮಗೆ ವಿಷಯವನ್ನು ಹೇಳ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ನಾವು 16ನೇ ತಾರೀಕು ಏನು ಸ್ವತಂತ್ರ ಉದ್ಯಾನವನದಲ್ಲಿ ಬೆಂಗಳೂರಲ್ಲಿ Akssa ಸಂಘಟನೆ ವತಿಯಿಂದ ಏನು ಪ್ರತಿಭಟನೆ ಹಮ್ಮಿಕೊಂಡಿದ್ವಿ, ಆ ಪ್ರತಿಭಟನೆಯಲ್ಲಿ ಸ್ವಲ್ಪ ವಿದ್ಯಾರ್ಥಿಗಳು ಹೋಗಿ ಮುಖ್ಯಮಂತ್ರಿಗಳ ಹೆಚ್ಚುವರಿ ಕಾರ್ಯದರ್ಶಿ LK Athith ಅವ್ರ ಕಡೆ ಏನು ಒಂದು ಪ್ರತಿಭಟನೆ ಕುರಿತು ಏನನ್ನ ಲೆಟ್ರನ್ನು ಕೊಟ್ಟು ಬಂದಿದ್ದಾರೆ. ಆ ಲೆಟ್ರ್ ಮೂಲಕ CM ಅವ್ರಿಗೆ ಆ ಲೆಟ್ರ್ ತಲುಪಿದ ನಂತರ CM ಅವರ ಒಂದು ಅಧಿಸೂಚನೆಯ ಮೇರೆಗೆ ಇವತ್ತಿನ ಸಭೆಯಲ್ಲಿ ಡಾಕ್ಟರ್ ಶಾಲಿನಿ ಮೇಡಮ್ ಅವರ ನೇತೃತ್ವದಲ್ಲಿ ಏನು ಸಭೆ ಹಮ್ಮಿಕೊಂಡಿದ್ದಾರೆ, ಈ ಸಭೆಯಲ್ಲಿ CM ಅವರ ಒಂದು ಅಧಿಸೂಚನೆಯ ಮೇರೆಗೆ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಸಭೆಯಲ್ಲಿ CM ಅವರ ಹೆಚ್ಚುವರಿ ಕಾರ್ಯದರ್ಶಿಗಳಾದಂತಹ LK Athith ಅವರು, ನಂತರ KPSC ಕಾರ್ಯದರ್ಶಿ ರಮನ್ದೀಪ್ ಚೌಧರಿ ಆಗಿರ್ಬೋದು, ಹಾಗೂ DPAR ಕಾರ್ಯದರ್ಶಿ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಕಾರ್ಯದರ್ಶಿಗಳು ಸೇರಿದಂತೆ ಇನ್ನಿತರ ಉನ್ನತ ಮಟ್ಟದ ಅಧಿಕಾರಿಗಳು ಈ ಸಭೆಯನ್ನು ಕುರಿತು ಚರ್ಚೆ ಮಾಡಲಿದ್ದಾರೆ. ಇವತ್ತು ಏನು ಚರ್ಚೆ ಆಗ್ತಾ ಇದೆ, ಈ ಚರ್ಚೆಯಲ್ಲಿ ಒಂದು ವೇಳೆ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಲೋಪದೋಷಗಳು ಕಂಡಿದ್ದೇ ಆದಲ್ಲಿ ಈ ಪ್ರಶ್ನೆ ಪತ್ರಿಕೆಯನ್ನು ಮರು ಪ್ರಶ್ನೆ ಪತ್ರಿಕೆ ಪ್ರಕಟಿಸಬೇಕು. ಒಂದು ಈ ಸಭೆಯಲ್ಲಿ ಎಲ್ಲರ ಒಂದು ಸಮ್ಮುಖದಲ್ಲಿ ಪ್ರಶ್ನೆ ಪತ್ರಿಕೆ ಲೋಪದೋಷಗಳ ಕುರಿತು ಏನು ಚರ್ಚೆ ಆಗ್ತಾ ಇದೆ, ಈ ಸಭೆಯಲ್ಲಿ ಲೋಪದೋಷಗಳು ಕಂಡಿದ್ದೇ ಆದಲ್ಲಿ ಅವರಿಗೆ ಮರುಪರೀಕ್ಷೆ ಕುರಿತು ಅಥವಾ ರದ್ದುಪಡಿಸಿ ಒಂದು ಹೊಸ ಅಧಿಸೂಚನೆಯನ್ನು ಹೊರಡಿಸುವ ಮೂಲಕ ಮುಂದಿನ KAS ಅಭ್ಯರ್ಥಿಗಳಿಗೆ ಒಂದು ಭವಿಷ್ಯ ರೂಪಿಸುವಂಥ ಕೆಲಸ ಇವತ್ತಿನ ದಿನ ಈ ಸಭೆಯಲ್ಲಿ ನಡೀತಾ ಇದೆ. ಒಂದು ವೇಳೆ ಈ ಸಭೆಯಲ್ಲಿ ಏನಾದರೂ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳ ಪರವಾಗಿ ನ್ಯಾಯ ದೊರಕಿಸದೇ ಇದ್ದಲ್ಲಿ ನಾವು Akssa ಸಂಘಟನೆ ವತಿಯಿಂದ 22ನೇ ತಾರೀಕು, ಇದೇ ತಿಂಗಳು 22ನೇ ತಾರೀಕು ಅದೇ ಸ್ವತಂತ್ರ ಉದ್ಯಾನವನದಲ್ಲಿ ಒಂದು ಅನಿರ್ದಿಷ್ಟಾವಧಿ ಹೋರಾಟವನ್ನು ಹಮ್ಮಿಕೊಂಡಿರ್ತೀವಿ. ಇದರಲ್ಲಿ 20 ವಿದ್ಯಾರ್ಥಿಗಳಂತ ನಾವು ಏನು ಲೆಟ್ರಲ್ಲಿ ಮೆನ್ಷನ್ ಮಾಡಿದ್ದೀವಿ, ಅದರಲ್ಲೇ ಇದನ್ನು ನೋಡಿಬಿಟ್ಟು ಸ್ವಲ್ಪ ವಿದ್ಯಾರ್ಥಿಗಳು ಖುಷಿ ಪಡಿಸ್ತಾ ಇದ್ದಾರೆ. 20 ಜನರಿಂದ ಏನಾಗುತ್ತೆ ಅಂತಂದು ಮೊದಲನೇ ದಿನ 20 ಜನ ಸೇರ್ಬೋದು, ನಂತರ ಅನಿರ್ದಿಷ್ಟಾವಧಿ ಹೋರಾಟ ಇದೆ, ಇದು ಒಂದೇ ದಿನಕ್ಕೆ ಸೀಮಿತವಾಗಿರೋದಿಲ್ಲ. ಸೊ ಹಂಗಾಗಿ 20 ಜನ ಇದ್ದದ್ದು 200 ಆಗ್ಬೋದು, 200 ಜನ 2000 ಜನ ಆಗಿ, ನಂತರ ಬಿಹಾರದಲ್ಲಿ ಏನು ಹೋರಾಟ ಆಗಿತ್ತಲ್ಲ 2011ರ ವಿಶ್ವದಲ್ಲಿ ಏನು KAS ಅಭ್ಯರ್ಥಿಗಳು ಹೋರಾಟ ಮಾಡಿದ್ರಲ್ಲ, ಅದೇ ರೀತಿ ಹೋರಾಟ ಮತ್ತೆ ಮರುಕಳಿಸಲಿದೆ ಅಂತ ಸರ್ಕಾರಕ್ಕೆ ಒಂದು ಈ Akssa ಸಂಘಟನೆ ವತಿಯಿಂದ ನಾವು ಎಚ್ಚರಿಕೆಯನ್ನು ನೀಡ್ತಾ, ಈ ಇವತ್ತಿನ ಸಭೆಯಲ್ಲಿ ಏನಿದೆ ಆ ಸಭೆಯಲ್ಲಿ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳ ಪರವಾಗಿ ಒಂದು ನಿರ್ಧಾರ ಬರಬೇಕು. ಯಾಕಪ್ಪ ಅಂತಂದರೆ ನೀವು ಕೂಡ ಕನ್ನಡ ಮಾಧ್ಯಮದಲ್ಲಿ ಓದಿರ್ತೀರಿ, ಕನ್ನಡ ಮಾಧ್ಯಮದಲ್ಲಿ ಓದಿಲ್ಲ ಕೂಡ ಅಂತಂದರೂ ನಿಮ್ಗೆ ಕನ್ನಡ ಮಾತಾಡೋಕ್ಕೆ ಬರ್ತದೆ, ಕನ್ನಡವನ್ನು ಓದಕ್ಕೆ ಬರ್ತದೆ ಅಂತಂದರೆ ಅಲ್ಲಿ 59 ಪ್ರಶ್ನೆ ಪತ್ರಿಕೆಯಲ್ಲಿ ಏನು ಲೋಪದೋಷಗಳಿದ್ದಾವೆ ಅದು ಎಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ನೀವು ಕೂಡ ಅದನ್ನು ಚರ್ಚೆ ಮಾಡೇ ಮಾಡ್ತೀರಿ. ಯಾಕಪ್ಪ ಅಂತಂದರೆ ಈ ನಿರ್ಧಾರ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳ ಪರವಾಗಿ ಬಂದೇ ಬರ್ತದೆ ಅಂತ ಹೇಳ್ತಾ ಧನ್ಯವಾದಗಳು.